ನಮಸ್ಕಾರ ಗೆಳೆಯರೇ, ತುಲಾರಾಶಿ ತುಲಾ ಲಗ್ನದವರ ಸೆಪ್ಟೆಂಬರ್ ಮಾಸದ ಗ್ರಹಗತಿಗಳು ಯಾವ ಥರ ಇರುತ್ತದೆ ಎಂದು ತಿಳಿಯೋಣ ಬನ್ನಿ. ಈ ತಿಂಗಳಲ್ಲಿ ಮಾನಸಿಕ ಒತ್ತಡ ಹೆಚ್ಚುವ ಸಾಧ್ಯತೆ ಇದೆ. ಕೆಲಸದ ಒತ್ತಡದಿಂದಾಗಿ ತಲೆನೋವು ಬರುತ್ತದೆ. ಏಕೆಂದರೆ ಸೂರ್ಯನು 12ನೇ ಮನೆಯಲ್ಲಿರುವುದರಿಂದ, ಕುಜನು ಲಗ್ನದಲ್ಲೇ ಇರುವುದರಿಂದ ನಿಮಗೆ ಸೆಪ್ಟೆಂಬರ್ 15 ದಿನಗಳ ಕಾಲ ತಲೆನೋವು ಬಾಧಿಸುತ್ತದೆ, ನಿದ್ರಾಹೀನತೆ ಬಾಧಿಸುತ್ತದೆ. ಪ್ರತಿದಿನ ಕನಿಷ್ಠ 10 ನಿಮಿಷ ಯೋಗ, ಪ್ರಾಣಾಯಾಮ ಹಾಗೂ ಧ್ಯಾನ ಅಭ್ಯಾಸ ಮಾಡಿ. ನೀವು ಹೆಚ್ಚಿಗೆ ನೀರನ್ನು ಕುಡಿಯಬೇಕು. ಸಮಯಕ್ಕೆ ಸರಿಯಾಗಿ ಊಟವನ್ನು ಮಾಡಬೇಕು. ಹಾಗಾದರೆ ಆರೋಗ್ಯ ಸ್ವಲ್ಪ ನಿಮಗೆ ಸುಧಾರಿಸುತ್ತದೆ. ವೃತ್ತಿ ಜೀವನದಲ್ಲಿ ಈ ತಿಂಗಳು ಮಿಶ್ರಿತ ಫಲಿತಾಂಶಗಳನ್ನು ನಾವು ನೋಡಬಹುದು. ಹೊಸ ಯೋಜನೆಗಳು ಆರಂಭವಾಗುವ ಸಾಧ್ಯತೆ ಇದೆ. ಆದರೆ ತಾಳ್ಮೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಹೂಡಿಕೆ ವಿಚಾರದಲ್ಲಿ ಸ್ವಲ್ಪ ತಡೆ ಹಿಡಿಯಿರಿ. ಏಕೆಂದರೆ ನಿಮಗೆ ಕುಜನು ಲಗ್ನದಲ್ಲಿರುವುದರಿಂದ ಹೂಡಿಕೆಗಳಿಗೆ ಅಷ್ಟೇನು ಸಮಯ ಸರಿಯಿಲ್ಲ ಸೆಪ್ಟೆಂಬರ್ 15ನೇ ತಾರೀಕಿನವರೆಗೆ. ಅನಗತ್ಯ ಖರ್ಚುಗಳನ್ನು ತಪ್ಪಿಸಬೇಕು. ಉಳಿತಾಯಕ್ಕೆ ಆದ್ಯತೆಯನ್ನು ನೀಡಬೇಕು. ಕುಟುಂಬದಲ್ಲಿ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು ಎದುರಾಗಬಹುದು. ಶಾಂತಿಯುತವಾಗಿ ಅದನ್ನು ಪರಿಹರಿಸಿ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಗೌರವ ಹಾಗೂ ಸಂವಾದ ಮುಖ್ಯವಾಗುತ್ತದೆ. ಸ್ನೇಹಿತರೊಂದಿಗೆ ಸಮಯ ಕಳೆಯುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ವಿದ್ಯಾರ್ಥಿಗಳು ಈ ತಿಂಗಳು ಏರಿಳಿತಗಳಿಂದ ಕೂಡಿದೆ. ಗಮನ ಕೇಂದ್ರೀಕರಿಸಲು ಹೆಚ್ಚಿನ ಶ್ರಮ ಪಡಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುವವರು ಗುರುಗಳ ಮಾರ್ಗದರ್ಶನವನ್ನು ತೆಗೆದುಕೊಂಡು ನೀವು ಓದಿದರೆ ನಿಮಗೆ ಅದರ ಫಲಿತಾಂಶ ಬೇಗ ಸಿಗುತ್ತದೆ. ಏಕೆಂದರೆ ಗುರುವು ನಿಮಗೆ 10ನೇ ಮನೆಯಲ್ಲಿ ಇರುವುದರಿಂದ ಗುರುಗಳ ಮಾರ್ಗದರ್ಶನ ಬೇಕಾಗುತ್ತದೆ. ಒಟ್ಟಾರೆ ಸೆಪ್ಟೆಂಬರ್ 25 ತುಲಾರಾಶಿ ತುಲಾಲಗ್ನದವರಿಗೆ ಸಮತೋಲನದ ತಿಂಗಳಾಗಲಿದೆ.
ತಾಳ್ಮೆ ಮತ್ತು ಯೋಜನೆ ಹಾಗೂ ಶಾಂತ ಮನಸ್ಸಿನಿಂದ ನಡೆದುಕೊಂಡರೆ ಉತ್ತಮ ಫಲಿತಾಂಶಗಳನ್ನು ಕಾಣುವಿರಿ. ಈ ತಿಂಗಳು ನಿಮಗೆ ಶುಭವಾಗಲಿ. ಪ್ರತಿ ಶುಕ್ರವಾರ ದೀಪ ಹಚ್ಚಿ ಲಕ್ಷ್ಮೀದೇವಿಯನ್ನು ಪೂಜಿಸುವುದು ಶುಭ. ಅಕ್ಕಿ ಅಥವಾ ಸಕ್ಕರೆ ದಾನ ಮಾಡುವುದು ಉತ್ತಮ. ಹೆಚ್ಚು ಆವೇಶಕ್ಕೆ ಒಳಗಾಗದೆ ತಾಳ್ಮೆಯಿಂದ ನಡೆದುಕೊಳ್ಳುವುದು ಈ ತಿಂಗಳಿನ ನಿಮಗೆ ಟಿಪ್ಸು. ಈ ತಿಂಗಳ ಯಶಸ್ಸಿನ ಕೀಲಿಕೈ ಅಂತ ಹೇಳಬಹುದು.